ಬಾಗಲಕೋಟೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ನಲ್ಲಿ ಹನ್ನೆರಡು ಕೋಟಿಗೂ ಹೆಚ್ಚು ಹಗರಣದ ತನಿಖೆಯನ್ನು ವಿರೋಧಿಸಿ ಹುನಗುಂದ ತಾಲೂಕಿನ ಅಮೀನ್ಗಡ ನಗರದ ಆರ್ಡಿಸಿಸಿ ಬ್ಯಾಂಕ್ ಮುಂದೆ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹತ್ತೊಂಬತ್ತರ ತನಕ ಈ ಬ್ಯಾಂಕ್ನ ಸಿಪಾಯಿ ಪ್ರವೀಣ್ ಪತ್ನಿ ಹನ್ನೆರಡು ಕೋಟಿ ಫ್ರಾಡ್ ಮಾಡಿರುವ ಆರೋಪದಲ್ಲಿ ಆತನೇ ನಮ್ಮ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಿ ತಾನಾಗಿ ಹಣ ಲಪಟಾಯಿಸಿದ್ದು ಎಲ್ಲರಿಗೂ ತಿಳಿದಿರುವ ವಿಷಯವಾಗಿದ್ದು, ಇಲಾಖೆಯ ತನಿಖೆಯ ನಂತರ ಈಗ ಸಿಒಡಿ ವಿಚಾರಣೆ ಕೊನೆಯ ಹಂತದಲ್ಲಿದ್ದು ನೂರ ನಲವತ್ತೈದು ರೈತರ ಆಸ್ತಿಗಳ ಮೇಲೆ ಬೋಜ ಕೂಡಿಸಬಹುದು ಎಂಬ ವಿಚಾರದಿಂದ ಕೂಡಿಬಾವಿ ರೈತರು ಪ್ರತಿಭಟನೆ ಆರಂಭಿಸಿದ್ದಾರೆ. ಬ್ಯಾಂಕ್ನ ಜನರಲ್ ಮ್ಯಾನೇಜರ್ ಹಾಗೂ ಜಿಲ್ಲಾ ಅಧ್ಯಕ್ಷ ಶ್ರೀ ನಾಯಕ್ ಆಗಮಿಸಿ ಈ ತನಿಖೆಯಿಂದ ರೈತರನ್ನ ಕೈಬಿಟ್ಟು ಪ್ರಕರಣದ ನೇರ ಆರೋಪಿ ಯಾರು ಎಂದು ಎಲ್ಲರಿಗೂ ತಿಳಿದ ವಿಚಾರ, ಅಂತವರನ್ನ ಹೊರಗಡೆ ತಿರುಗಾಡಲು ಬಿಟ್ಟು ಯಾವುದೇ ಅಪರಾಧವಿಲ್ಲದ ರೈತರನ್ನ ವಿಚಾರಣೆಗೆ ಕರೆದು ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ಸರಿಯಲ್ಲ. ತಾವಾಗಿ ರೈತರ ಹಣವನ್ನ ದುರ್ಬಳಕೆ ಮಾಡಿಕೊಂಡು ಅವರನ್ನ ಅಪರಾಧಿಗಳಂತೆ ನೋಡುತ್ತಿರುವುದು ಸರಿಯಲ್ಲ ಎಂದು ರೈತ ಮುಖಂಡರು ಆಕ್ರೋಶ ಹೊರಹಾಕಿದರು. ಸದರಿ ಈ ಪ್ರಕರಣ ಸಿಒಡಿ ತನಿಖೆ ಮಾಡುತ್ತಿರುವುದರಿಂದ ರೈತರು ಪ್ರತಿಭಟನೆ ಕೈಬಿಟ್ಟು ತನಿಖೆಗೆ ಸಹಕರಿಸಬೇಕು ಮತ್ತು ನಿಮ್ಮ ಆಸ್ತಿಗಳ ಮೇಲೆ ಯಾವುದೇ ಬೋಜ ಕೂಡಿಸುವುದಿಲ್ಲ ಎಂದು ಪ್ರಧಾನ ವ್ಯವಸ್ಥಾಪಕರಾದ ಎಸ್ಎಸ್ ಮಿರ್ಜಿ ಹಾಗೂ ಡಿಜಿಎಂ ಶ್ರೀ ಎಸ್ ಬಿ ಪ್ರತಿಭಟನಾ ಕಾರ್ಯದಲ್ಲಿ ಮನವಿ ಮಾಡಿಕೊಂಡು ಇದಕ್ಕೆ ನಿರಾಕರಿಸಿದ ರೈತರು ಜಿಲ್ಲಾ ಯಮನಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಬರಲೇಬೇಕು ಎಂದು ಒತ್ತಾಯಿಸಿದರು. ನಂತರ ಮೂರು ಗಂಟೆಗೆ ಆಗಮಿಸಿ ಮನವಿ ಸ್ವೀಕಾರ ಮಾಡಿಕೊಂಡು ಆದಷ್ಟು ಬೇಗ ಈ ಪ್ರಕರಣಕ್ಕೆ ಇತ್ಯರ್ಥ ಹಾಡುವುದಾಗಿ ತಿಳಿಸಿದ್ದಾರೆ.
ಬಂತ್ರಿ ಅಮೌಂಟ್ ಎಚ್ ಒ ಪರ್ಮಿಷನ್ ಇಲ್ಲಾರ್ದ ರೈತರ ಖಾತೆಗೆ ಯಾಕೆ ಬಂತದ ಅಮೌಂಟ್?
ಏನ್ರಿ ಅದನ್ನ ರೀ, ಅದೇ ಎನ್ಕ್ವೈರಿ ನಡ್ಯಾಕತ್ತೈತಿ ಈಗ. ಯಾಕೆ ಬಂತು, ಏನ್ ಮಾಡಿದ್ರು ಅದೇ ಮತ್ತೆ ಅದು ಗೊತ್ತಾಗದಕ್ಕೆ ಆಗಿದ್ರಿ.
ನಮ್ದು ಕೆ ಸಿ ಸಿ ಅಕೌಂಟ್ ರೀ, ನಮ್ದು ಕೆ ಸಿ ಸಿ ಅಕೌಂಟ್. ಫಸ್ಟ್ಲೇಕ ಪಿ ಕೆ ಪಿ ಎಸ್ ತುಂಬ್ತಿದ್ವಿ, ಪಿ ಕೆ ಪಿ ಎಸ್ ತಕೊಂತಿದ್ವಿ. ಇದು ಡಿ ಸಿ ಸಿ ಬ್ಯಾಂಕ್ ಮರ್ಜ್ ಆತ. ಮರ್ಜ್ ಆಗಿಂದ ಅಲ್ಲಿ ತುಂಬ್ತೀವಿ, ಇಲ್ಲಿ ತಕೊಂತೀವಿ. ಅದೊಂದು ಟ್ರಾನ್ಸಾಕ್ಷನ್ ಬಿಟ್ರ ನಮ್ದು ಒಂದ್ ರೂಪಾಯಿ ಡೆಪಾಸಿಟ್ ಇಲ್ಲ, ಒಂದ್ ರೂಪಾಯಿ ವಿಡ್ರಾ ಇಲ್ಲ. ಒಂದ್ ರೂಪಾಯಿ ನಮ್ ಡೆಪಾಸಿಟ್ ಇಲ್ಲ, ಒಂದ್ ರೂಪಾಯಿ.
ಇಪ್ಪತ್ತರವರೆಗೂ ಅದು ಯಾರ ಇದಕ್ಕೂ ಆಡಿಟ್ನಾಗೂ ಬರ್ಲಿಲ್ಲ.
ಸರ, ಒಂದ್ ಕೋಟಿ ಎರಡ್ ಕೋಟಿ ಆದ್ರ ಅನ್ಕೋಬೋದಿತ್ತು.
ಆಮೇಲೆ ಏನ್ರಿ,
ಮೂವತ್ ಲಕ್ಷ, ನಲ್ವತ್ ಲಕ್ಷ, ಎಪ್ಪತ್ ಲಕ್ಷ ಗಟ್ಲೆ ಹೊಡ್ದಾರ ಅಂದ್ರೆ ಇದಕ್ ಏನ್ ಹೇಳ್ತೀರಿ ಸರ್?
ಏನ್ ಹೇಳಂಗಿಲ್ಲ. ಅದೇ ನೋಡ್ರಿ, ಮಾಡ್ದವ್ನು ಈಗ ಈಗ ಅದೇ ಬ್ಯಾಂಕ್ ಎಂಪ್ಲಾಯೀಸು ಮತ್ತು ಅವರೆಲ್ಲ ಸೇರಿ ಮಾಡಿದ್ದಾರೆ. ಈಗ ಎನ್ಕ್ವೈರಿ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಆದರೂ ತಪ್ಪಿತಸ್ಥ ಬಂದ್ರೆ ಅವ್ರ ಆಸ್ತಿ ಮೇಲೆ ಬೋಜನ ಕೂಡಿಸಿದ್ದೇವೆ. ಓನ್ಲಿ ಥಿಂಗ್ ಈಗ ಏನು.